ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, Mahindra Supro ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಎರಡ್ ಸಾವಿರದ ಇಪ್ಪತ್ತೊಂದು ಅದು.
Twenty one.
Single owner.
Documents running ಇದೆಯಾ?
F C insurance fresh ಇದೆ ಅದು.
ಹೊಸ್ದಾಗಿ ಮಾಡಿಸಿದ್ದೀರಾ?
ಹೌದು.
ಲೋನ್ ಐತಾ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಇವ್ರೆ.
ಲೋನ್.
ಲೋನ್ ಆಪ್ಷನ್ ಬೇಕಾದ್ರೆ ಕೊಡ್ತಾರೆ.
ಹಾಂ ಹಾಂ
ಪಾರ್ಟಿ ಒಳ್ಳೆಯರ, ಪರವಾಗಿಲ್ಲ.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಬೈ ಗಾಡಿ?
ರನ್ನಿಂಗು ತುಂಬಾ ಕಮ್ಮಿ ಆಗಿದೆ ಅದು.
ಹೌದಾ? ಫೋರ್ ಫೋರ್ ಬೋಲ್ಟ್ ಇದು, ಫೋರ್ ಗೇರಾ?
ಹ್ಮ್ ಹಾ, ಫೋರ್ ಗೇರ್ ಇದೆಲ್ಲ, ಫೈವ್ ಗೇರ್ ಬರುತ್ತೆ ಇದು.
ಫೈವ್ ಗೇರು.
ಹ್ಮ್.
ಮೈಲೇಜ್ ಎಷ್ಟು ಬರ್ತದೆ ಸರ್ ಇದು ಗಾಡಿ?
ಸರ್, ಮೈಲೇಜ್ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಬರುತ್ತೆ.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತೀರಾ ಒಳಗಡೆ ಗಾಡಿ?
ಗಾಡಿಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇಲ್ಲ.
ಹ್ಞೂ
ಗಾಡಿ ನೀಟ್ ಕಂಡೀಷನ್ ಇದೆ.
ಅದೇ ನೀಟಾಗಿ ಐತೆ ನೋಡಿ, ಫೋಟೋದಲ್ಲಿ ನೀಟಾಗಿ ಕಾಣ್ತಿದೆ. ತೊಟ್ಟೆಲ್ಲ ಚೆನ್ನಾಗಿದೆ ಅಲ್ಲ?
ಕೆ ಫೋರ್ಟೀನ್ ಅಲ್ಲ ಅದು?
ಹ್ಞೂ ಹ್ಞೂ ಹ್ಞೂ
ಅದು ವ್ಯಾಲ್ಯೂಯೇಷನ್ ಬೇರೆ, ಶಿವಮೊಗ್ಗ.
ಹಾಂ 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 ಶಿವಮೊಗ್ಗ.
ಹ್ಮ್.
ಇದು ಇವಾಗ ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗನೇ ಸರ್.
ಶಿವಮೊಗ್ಗದಲ್ಲಣ್ಣ?
ಹ್ಮ್ ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಈಗ ನೋಡಕ್ ಬಂದವರಿಗೆ ಎರಡು ಗಾಡಿ ಸಿಗುತ್ತೆ. ಒಂದು ಹತ್ತೊಂಬತ್ತರದ್ದು ಬಿ ಎಸ್ ಫೋರ್, B S six.
ಹಾಂ ಹಾಂ B S six ಎರಡು ಗಾಡಿ ಇದೆಯಾ?
ಎರಡು ಗಾಡಿ ಬರುತ್ತೆ.
ಹಾಂ ಹಾಂ ಹಾಂ
ಮೊದಲು ಬಂದವರಿಗೆ ಆದ್ಯತೆ ಅಂತೀವಲ್ಲ, ಹಾಗೆ.
ಹಾಂ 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 ಇವಾಗ ಎಷ್ಟು ಇದಕ್ಕೆ ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಹ್ಮ್. ಸರ್, ಈ ಗಾಡಿಗೆ ಫೋರ್ ಲ್ಯಾಕ್ಸ್ ಹೇಳ್ತಾರೆ.
ಫೋರ್ ಲ್ಯಾಕ್ಸು.
ಹಾ, ಫೋರ್ ಲ್ಯಾಕ್ಸ್ ಹೇಳ್ತಾರೆ. ಅಂದ್ರೆ ಅವರು ನಾಲ್ಕು ಇಪ್ಪತ್ತೈದು ಹೇಳಿದ್ರು.
ಹಾಂ ಹಾಂ ಹಾಂ
ಅಷ್ಟಿಗೆಲ್ಲ ಹೋಗಲ್ಲ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ರೀಸನಬಲ್ ಅಂದ್ರೆ ಫೋರ್ ಲ್ಯಾಕ್ಸ್ ವರೆಗೆ ಹೇಳಿದ್ದಾರೆ.
ಹಾಂ
ಎದುರ ಬರ್ಲಿ ಸರ್, ನೋಡೋಣ.
ಈಗ ಲೋನ್ ಅವೈಲೇಬಲ್ ಐತೆ ಗಾಡಿ?
ಹೌದು ಹೌದು.
ಲೋನ್ ಆಪ್ಷನ್ ಐತೆ?
ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಸರಿ ಸರಿ.